ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು SS Prakash Raj. ಇವತ್ತು ಕಲಾವಿದರ ಭವನದಲ್ಲಿ ಚಿತ್ರರಂಗದ ಒಳಿತಿಗಾಗಿ ಪೂಜೆ ಮತ್ತು ಹೋಮಗಳನ್ನು ಮಾಡಿಸ್ತಿದ್ದಾರೆ. ಬನ್ನಿ, ಈ ಸಂದರ್ಭದಲ್ಲಿ ನಟ ಪ್ರೇಮ್ ಅವರು ಏನು ಹೇಳಿರಂತ ಕೇಳ್ಕೊಂಬರೋಣ.
ಏನಾದರೂ ಹೇಳ್ಕೊಳ್ಳಿ ಸರ್, ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇಟ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾ ಇದ್ದೀವಿ. ಅದಿಷ್ಟು ವರ್ಷ ಇಲ್ಲ, ಈ ವರ್ಷನೇ ಈಗಲೇ ಯಾಕೆ ಅಂದರೆ, ಈಗ ಆಗ ಹೇಳೋದಾದ್ರೆ ದರ್ಶನ್ ಅವ್ರಿಗೋಸ್ಕರನೇ ಮಾಡ್ತಾ ಇದ್ದೀವಿ ಅಂದರೆ, ಅವ್ರು ಈ ಪ್ರಕರಣದಲ್ಲಿ ತಗಲಾಕೊಂಡಾಗ್ಲೇ ನಾವು ಮಾಡ್ಬೋದಾಗಿತ್ತಲ್ವಾ? ಅದಲ್ಲ, ಎಲ್ಲ ಚಿತ್ರರಂಗಕ್ಕೆ ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಅಂತ. ಅಫ್ಕೋರ್ಸ್ ದರ್ಶನ್ ಅವರು ಸಹ ಕನ್ನಡ ಚಿತ್ರರಂಗದ ಆಸ್ತಿ, ಅವ್ರ ಕಾಂಟ್ರಿಬ್ಯೂಷನ್ ಇಂಡಸ್ಟ್ರಿಗೆ ತುಂಬ ದೊಡ್ಡ ಮಟ್ಟದಲ್ಲಿದೆ. ಸೊ ಅಂದ್ಕೊಳ್ಳಿ, ಏನಂತೆ ತಪ್ಪು, ಅವರು ಕಲಾವಿದರೇ ತಾನೆ, ಅವ್ರದ್ದು ಕಾಂಟ್ರಿಬ್ಯೂಷನ್ ದೊಡ್ಡದಿದೆ ತಾನೆ. ಅನ್ಕೊಳ್ಳೋರು ಸಾವಿರ ಅನ್ಕೊಳ್ತಾರೆ ಸರ್, ಎಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನು ಕಲಿಬೇಕಷ್ಟೇ. ಮಾಡ್ತಾ ಇರೋದು ಕನ್ನಡ ಚಿತ್ರರಂಗಕ್ಕೆ, ಎಲ್ಲ ಕಲಾವಿದರಿಗೆ, ಮಾಧ್ಯಮದವ್ರಿಗೆ, ಡೈರೆಕ್ಟರ್ಗೆ, ಟೆಕ್ನಿಷಿಯನ್ಸ್ಗೆ, ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಸ್ಗೆ, ಟೋಟಲ್ ಆಗಿ ಕನ್ನಡ ಚಿತ್ರರಂಗ ಫ್ಯಾಮಿಲಿ ಏನಿದೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ.